ನಡಿಯೇ ನಡಿ ಬಾ. ಅದ್ಯಾಕೆ ಎಲ್ಲೋ ಅವಳಿಗೆ ಆಸ್ಪತ್ರೆಗೆ ಹೋಗಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಅದಕ್ಕೆ. ಇಷ್ಟ ಇಲ್ಲ ಅಂದ್ರೆ ಹಂಗೆ ಬಿಡೋಕ್ಕಾಗ್ತದೆ ಅದಕ್ಕೆ. ನೀನು ಚೆನ್ನಾಗಿ ಹೇಳ್ತೀಯ. ಬಾರೇ ಬಾ. ಯಾಕೆ ಸರೋಜಿ? ನಡಿ, ನಾನು ಬರ್ತೀನಿ. ಎಲ್ಲ ಕಣ್ ನಡಿ ನಡಿಯ, ಎಲ್ಲ ನೋಡ್ಕೊಂಡ್ಲೆ ನಡಿ ನಡಿ, ಆಸ್ಪತ್ರೆಗೆ ಹೋಗೋಣ ನಡಿ. ಅತ್ತೆ, ಟೈಮ್ ಆಗ್ತದತ್ತೆ, ಕರ್ಕೊಂಬರ್ತೆ. ಅಕ್ಕೋ, ಅವಳಿಗೆಲ್ಲ ನಾನು ಸತ್ತತ್ತೀನಿ ಅನ್ನೋದು ಅರ್ಥ ಆಗ್ಬಿಟ್ಟಿದ್ದಂಗದಕ್ಕೋ ಪಾಪ. ಅದಕ್ಕೆ ಅವಳು ಹಂಗಿರೋದು. ಎಲ್ಲ ಇರಬೇಕೆ ಅಂಬುಜಿ. ಹ್ಞೂ, ಪಾಪ. ಅತ್ತೆ, ನಡೀತೆ ಕರ್ಕೊಂಡು.
ನಡಿಯಮ್ಮ ಸರೋಜಮ್ಮ, ಆ ಭಗವಂತನ ಯಾರ್ಯಾರ ಹಣೆನಾಗ ಏನೇನು ಬರ್ತಾವನೋ ಯಾರಿಗೆ ತಿಳಿದು. ನಡಿ.
ಪಾಪಕ್ಕ ಸರೋಜಿ, ಸರೋಜಿ, ಬೇಜಾರು ಮಾಡ್ಕೊಂಬೇಡ. ನಾನು ಬೇಕು ಅಂತ ಏನು ನಿಂಗೆ ಮೋಸ ಮಾಡಿಲ್ಲ. ನೀನು ಮನೆಗೆ ಓಡಿ ಬರ್ತೀಯ, ತಿಗ್ಲಿ ಬಿತ್ತು, ಯಾರೋ ಕಳ್ಳರು ಬಂದವ್ರೆ ಅಂತ ಅಂತ ಅನ್ಕೊಂಡು ಕೂದಲು ಗೀಸ್ಕೊಂಬಂದಿದ್ದೆ ಸರೋಜಿ. ನೀನು ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆನೆ. ಹ್ಞೂ, ಆಪ್ರೇಷನ್ ಮಾಡಿಸ್ಕೊಂಬೋಗೆ ದಿಗ್ಲಿ ಬೀಳ್ಬೇಡ, ಹೋಗಿ, ಏನೂ ಆಗಲ್ಲ. ಹ್ಞೂ, ಡಾಕ್ಟರ್ ಹಂಗೆ ಹೇಳೋದು, ಆಪ್ರೇಷನ್ ಮಾಡೋಕೆ ಸತ್ತೋತಾರೆ ಅಂತ. ಹೋಗು, ಏನೂ ಆಗಲ್ಲ, ಹೋಗು.
ನಡಮ್ಮ, ನಡಿ ಕರ್ಕೊಂಡು.
ಲೇ ಬಾರೇ ಲೇ. ಅದಕ್ಕೆ ಆ ಕಡೆ ಕಿಡ್ಕ ಇಡ್ಕ ಆ ಕಡೆಕ ಹಿಂದೆಳ ಬ್ಯಾಗು. ನಡಿ ಹೋಗ ನಡಿ, ಮೇಲೆ ಹೋಗ್ತದೆ ನಡಿ. ಹ್ಞೂ, ತಲೆಗೆ ಎಷ್ಟು ಬಾಧೆ ಅದೋ ಏನು ಕತೆನೋ ಪಾಪ, ಏನು ಬಾಧೆನೋ ಏನೋ ಹೇಳ್ಕೊಳಕ್ಕಾಗ್ತದ ಅವಳ ಕೈ ಏನೋ ಒಂಥರ ಆಗೋಗ್ಬಿಟ್ಟದೆ. ನಡಿ ಲೇ ಬಾರೆ ಲೇ. ಬಿರಿನತ್ತ ಆಪ್ರೇಷನ್ ಮಾಡ್ತಾರೆ, ಪ್ರಾಣ ಓದ್ತದೇನತ್ತ. 3 ದಿನ ಹಾಲು ತುಪ್ಪ ಮುಗಿಸ್ಕೊಂಡು ಹೋಗೋಣ ಅಂದ್ರೆ ಇವಳ್ದೊಂದು ಕಾಟನಕ ಬರ. ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಕು ಅಲ್ದಿರ ನೀ ಯಾಕೆ ಹಂಗೆಲ್ಲ ಮಾತಾಡ್ತೀಯಾ? ಅಯ್ಯೋ, ಸಾಯಂಗಿದ್ರೆ ಬಿರಿನತ್ತ ಸತ್ತ ಬೀಳಿ, ಸುಮ್ಮನೆ ಕೊರ್ಗಿ ಕೊರ್ಗಿ ಯಾಕೆ ಸಾಯೋದು? ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರೇ. ಈ ಕೊರಗೋದನ್ನ ನಾನು ನೋಡ್ಲಾರಮ್ಮ, ನಾನು ನೋಡ್ಲಾರೆ. ಹ್ಞೂ, ಇವಳ ಮಣ್ಣು ಮಾಡಿದ್ರೆ ಬೇಕಾದ್ರೆ ಒಂದು ವರ್ಷ ಕೂತ್ಕೊಂಡು ಹತ್ತು ಬಿಡ್ತೀನಿ ಗುಣ ಹತ್ರ. ಈ ಕೊರಗೋದ್ರೆ ನಾನು ನೋಡ್ಲಾರೆ. ಅದೇ ಹೇಳ್ಕೊಂಡ್ ಬರ್ತೆ ಅತ್ತ. ಅಯ್ಯಯ್ಯ ಅಮ್ಮೋ, ಹ್ಞೂ, ಏನೋ ಬಗ್ಲ ಅಲ್ಲಮ್ಮ, ನಂಗೆ ಹುಚ್ಚಿಡ್ತದಂತೀಯ ನೀನು? ಹುಚ್ಚಿರ್ತದ, ದೆವ್ವ ಇರ್ತದ, ಪಿಸಾಸು ಇರ್ತದ, ಯಾರು ತಿಳಿದ? ಇವಾಗ ಆಸ್ಪತ್ರೆಗೆ ಕರ್ಕೊಂತ ಇಲ್ಲ. ಅಯ್ಯೋ, ನಂಗೆ ಹುಚ್ಚು ಹಿಡ್ದಿಲ್ಲ, ಏನು ಹಿಡ್ದಿಲ್ಲ ಅಮ್ಮ, ದೇವ್ರಣೆಗೂ ಅಮ್ಮ. ಲೈ ನಡಿಯ ನಡಿ, ಇದು ಒಂದು ಹುಚ್ಚೆ. ಹ್ಞೂ, ಅಯ್ಯೋ, ಏನು ಹೇಳ್ತಾಳೆ ತಡಿಯ ಮಚ್ಚನಮ್ಮ. ಏನೇ ಸರೋಜಿ? ಗುಂಡತ್ತೆ, ನಂಗೇನು ಹುಚ್ಚಿಡ್ದಿಲ್ಲ, ಏನೂ ಇಲ್ಲ ತೇ. ಅಯ್ಯೋ ಪಾಪ, ಸತ್ತೋತೀನಿ ಅನ್ಬಿಟ್ಟು ಎಷ್ಟು ನೋವು ತಿಂತಾವಳು ನೋಡಕ್ಕ ಸರೋಜಿ. ಆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನಿಂದ ಹೋಗಿದ್ಲಕ್ಕ, ಕರ್ಕೊಂಬನ್ನಿ ನನ್ನ ಮಗನಿಗೆ ಮದುವೆ ಮಾಡಿದ್ನಿ, ಹೆಂಗೋ ಆರಾಮಾಗಿತ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವತ್ತು ಏನು ಕಾಯಿಲೆ ಬಂದ್ಬಿಡ್ತಕ್ಕ. ಸ್ನೇಹ ಅವಳಲ್ಲ, ಅವಳನ್ನ ಹಾಕ್ಬೇಕಕ್ಕ ಸರಿಯಾಗಿ. ಹ್ಞೂ, ಆವತ್ತೇ ಆ ಪ್ಲಾಸ್ಟಿಕ್ ಸಾಮಾನುಗಳಿಂದ ಕಳಿಸಿದ್ರೆ ಇವತ್ತು ನಾನು ನೆಮ್ಮದಿಗೆ ಇರೋನೆ. ಹ್ಞೂ, ನೀನು ಮಾಡಿದ ಕೆಲಸ ಯಾರಿಗೆ ತಿಳಿದತ್ಗೆ ಹಿಂಗೆಲ್ಲ ಆಗ್ತದೆ ಅಂತ ಸರೋಜಿ. ಎಲ್ಲ ಹೋಗ್ಲಿ ಹೋಗಮ್ಮ. ಹ್ಞೂ, ಏನು ಮಾಡೋಕ್ಕಾಗ್ತದೆ? ಅಯ್ಯೋ ಅಂಬುಜತ್ತೆ, ನಂಗೆ ಹುಚ್ಚು ಹಿಡ್ದಿಲ್ಲ, ಏನು ಹಿಡ್ದಿಲ್ಲ ತೈ.
ಹಂಗೆಲ್ಲ ಮಾತಾಡ್ಕೊಡು, ನಡಿಯಮ್ಮ, ಆಸ್ಪತ್ರೆಗೆ ಹೋಗೋಣ ಸರೋಜಮ್ಮ, ನಡಿ.
ಇಲ್ಲ ಮವ, ನಂಗೆ ಹುಚ್ಚಿಡ್ತಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಮವ, ನಾನು ಚೆನ್ನಾಗೇ ಇದ್ದೀನಿ. ನಂಗೆ ಆಪ್ರೇಷನ್ ಬೇಡ, ಏನು ಬೇಡ ಮವ. ಅಣ್ಣ, ಇನ್ನಾರಷ್ಟು ತಿಲ್ಲೇ ಇದ್ರೆ ಇವಳು ಹುಚ್ಚು ಜಾಸ್ತಿ ಆಗ್ತದೆ. ಆಯ್ತಾ, ನಡಿ ಕರ್ಕೊಂಡು ಹೋಗೋಣ.
ನಡಮ್ಮ.
ಲೇ, ಅದೇನು ಹೇಳ್ತಾ ಇರ್ತೆ ಅಡುಗೆ? ಮವ, ನಂದು ತಪ್ಪಾಯ್ತು, ನಂಗೆ ಹುಚ್ಚು ಹಿಡಿದಿಲ್ಲ, ಏನೂ ಇಲ್ಲ ಮವ. ಹ್ಞೂ, ನಾನು ಚೆನ್ನಾಗೇ ಇದ್ದೀನಿ, ನಂಗೆ ಏನೂ ಆಗಿಲ್ಲ. ಏಯ್ ಬರೇ, ಹುಚ್ಚು ಜಾಸ್ತಿ ಆಗೋಯ್ತು, ಬರಲೇ ದೊಡ್ಡನೆ. ಇವಳು ಕಾಲಕ್ಕೆ ಹಿಡ್ಕೊ ಬರ, ನಾನು ತಲಕಾಯಿ ಹಿಡ್ಕೊಂತೀನಿ, ಅದಕ್ಕೆ ನಿನ್ ಕೈ ಹಿಡ್ಕೊ, ಎತ್ಕೊಂಡು ಹೋಗೋಣ ಬಾ ಆಸ್ಪತ್ರೆಗೆ. ಮಾ, ದೇವ್ರನಿಗೂ ನಾನು ಚೆನ್ನಾಗೇ ಇದ್ದೀನಮ್ಮ, ನಂಗೆ ಹುತ್ತಿಗೆ ಏನು ಹಿಡ್ದಿಲ್ಲಮ್ಮ ದೇವ್ರನಿಗೂ.
ಓ ಚೆನ್ನಮ್ಮ, ನಾನು ಒಳಗಿತ್ತೀನಿ, ಒಪ್ಸ್ಬಿಟ್ಟು ಖಾರ ಕುಂದ್ರಿಸ್ಮೇಲೆ ಒಂದು ಕೂತಾಕಮ್ಮ, ಬರ್ತೀನಿ.
ಅಮ್ಮ, ನನ್ನ ಮಾತು ಕೇಳಮ್ಮ. ಏನಮ್ಮ ಎತ್ತು ತಾಯಿ, ನಿಂಗೆ ತಿಳಿಯಲ್ಲ ನಮ್ಮ ನನ್ನ ಸಂಕಟ? ಯಾಕಮ್ಮ ನೀನು ಎಲ್ಲಾರು ಆಡ್ದಂಗೆ ಆಡ್ತಾ ಇದೀಯಾ? ನಾನು ಬದುಕಿದ್ದಂಗೆ ನಾನು ತಿಥಿ ಮಾಡಬೇಕು, ಕಾರ್ಯ ಮಾಡಬೇಕು, ಒಬ್ಬಟ್ಟು ಮಾಡಬೇಕು, ಹಾಂ ಕಜ್ಜಾಯ ಮಾಡಬೇಕು, ವಡೆ ಮಾಡಬೇಕು ಅಂತ ಹೇಳ್ತೀಯಲ್ಲ, ನೀನು ಒಬ್ಬ ಎತ್ತು ತಾಯಿನೇನಮ್ಮ? ಮುಚ್ಚೆ ಬಾಯೇ, ಮುಚ್ಚಬೇಕು ಬಾಯಿ. ನೀನು ನಾಟಕ ಆಡ್ತಾ ಇದೀಯ ಅಂತ ನಂಗೆ ಚೆನ್ನಾಗಿ ತಿಳಿಯೋದು. ಹ್ಞೂ, ನೀನು ಆಡೋ ನಾಟಕಗಳು ನನಗೆ ತಿಳಿಯಲ್ಲ, ಅದಕ್ಕೆ ಬಂದಿದ್ದು ನಾನು ನಿಂಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ. ದುರಂಕಾರ ನಿಂಕ ತುಂಬಿದ ಮನೆಗಿರೋಕ್ಕೂ ಅದೃಷ್ಟ ಮಾಡಿರ್ಬೇಕು ಅಲ್ಲ, ಮನೆ ಕೆಲಸ ಮಾಡ್ಬೇಕಾಗ್ತದೆ ಅಂತ ಈ ಪಾಠಕ್ಕೆ ಬೀಳ್ತಾ ಇದೀಯ ನೀನು? ಹಂಗಾದ್ರೆ ಇವಳ್ಗ ಹುಚ್ಚಿಡ್ದಿಲ್ಲ ನತ್ತಿಗೆ? ಹುಚ್ಚಲ್ಲ, ದುರಂಕಾರ. ಆ ಇವಳು ಮಕ್ ಮುಚ್ಚಗ ಹೋಗತ್ತ. ನಾನು ಹುಚ್ಚಿಡ್ತದ ಹುಚ್ಚಿಡ್ತದ ಅಂತ ನಾನು ಒಬ್ಳೇ ಕುತ್ಕೊಂಡು ಹೇಳೋದು, ಎಂತ ಕೆಲಸ ಆಗೋಗ್ಬಿಡ್ತಪ್ಪ ಹುಚ್ಚಿಡ್ದ್ಬಿಟ್ಟಲ್ಲ ಅಂತ. ಇವಳಿಗೇನು ರೋಗ ಇಲ್ಲ ಹಂಗಾದ್ರೆ? ಯಾವ ದೊಡ್ಡ ರೋಗನೂ ಇಲ್ಲ ಇವಳ್ಗ. ಹ್ಞೂ, ಬದುಕು ಮಾಡ್ಬೇಕಂತ ಜಡ್ಡು ಕಳಮೈ ಬೆಳೆಸ್ಕೊಬೇಕಲ್ಲ ಅದಕ್ಕ. ಅಮ್ಮ, ನಂಗೆ 2 ದಿವಸ ಊರಾಗಿರ್ಬೇಕು ಅಂತ ಅನಿಸ್ತದಮ್ಮ, ನಾನು ಕರ್ಕೊಂಡು ನಡಿಯಮ್ಮ. ಇಲ್ಲ ಇಲ್ಲ, ಮನೆಗ ಸೊಸೆ ಅವಳೆ, ಇಬ್ರು ಏನು ದಿನಾನು ಕತ್ತಿಗೆ ನಿಂತ್ಕೊಳ್ಳೋದು ನಾನು ನೋಡ್ಲೇನೋ? ಅವಳೇನು ಕತ್ತಿ ನೀನೊಂದು ಕತ್ತಿ. ಏನು ಬೇಡ ನಿಂಕು, ಅದೇ ಮನೆ ದಂಡಿಗ ಮನೆ ಮಠ ಜಮೀನು ಎಲ್ಲ ಆರಾಮಾಗಿಲ್ಲೇ ಇರು, ನಮ್ಮ ಮನೆಗೆ ಮಾತ್ರ ಬೇಡ ನೀನು. ದುರಾಂಕಾರ ನಿನ್ನಿಕ ಕಳ್ಳಾಟಗಳಾಡ್ತೀನಿ ಕಳ್ಳಾಟಗಳು. ಇವನು ಬಂದು ಹೇಳಿದ ತಕ್ಷಣ ಅನ್ಕೊಂಡೆ ನಾನು, ಓ ಇವಳೇನೋ ಕಳ್ಳಾಟ ಆಡ್ತಾವಳೆ ಅಂತ, ಅದಕ್ಕೆ ಬಂದಿದ್ದು ಮಾಡೋ ಕೆಲಸ ಕಾರ್ಯ ಬಿಟ್ಟು. ಯಾಕೋ ಇಲ್ಲಿ ಬೇಜಾರಾಗ್ತದಮ್ಮ ನಂಗೆ, 2 ದಿನ ಕರ್ಕೊಂಡು ಹೋಗಮ್ಮ ನನ್ನ, ಅಲ್ಲಿರ್ತೀನಿ. ನೋಡ, ನನ್ನ ಮಾತು ಕೇಳಂಗಿದ್ರೆ ನೀನು ನನ್ನ ಮಗಳಾಗಿರು, ಇಲ್ಲ ಅಂತಂದ್ರೆ ನಿಂಕ ನಂಕ ಯಾವ ಸಂಬಂಧನೂ ಇಲ್ಲ. ಮೊನ್ನೆನೇ ಹೇಳ್ಬಿಟ್ಟು ಹೋಗಿದ್ದೀನಿ. ಇವಾಗ ಏನೋ ಇವನು ಬಂದು ಕೂಗಿದ್ಕ ನಿನ್ನ ನಾಟಕ ಬಯಲು ಮಾಡ್ಬೇಕಂತ ಬಂದಿರೋದು ನಾನು. ನೀನೇ ನನ್ನ ಎತ್ತೋಳೋ ಇಲ್ಲ ಕುಕ್ಕದೋಳೋ? ಎತ್ತೋಳೋ ಅಲ್ಲ ಕುಕ್ಕದೋಳೋ ಅಲ್ಲ, ಯಾರೋ ಬೇರೆಯವರು ಅಂತ ಅನ್ಕೊಂಬಿಡು. ಹ್ಞೂ, ನಾಲ್ಕು ನೋಡಿ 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 ಸಾಕಾಗ್ಬಿಟ್ಟದೆ. ಸಾಲ ಮಾಡ್ಕೊಂಬಂದು ಕೊಟ್ನಿ ದುಡ್ಡನ್ನ, ನನ್ನ ಮಗಳು ಹೋಗ್ಲಿ ಚೆನ್ನಾಗಿರ್ಲಿ ಅಂತ. ನೀನು ಮಾಡಿದ ಕೆಲಸ ಏನು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇವಾಗ ಅಣ್ಣಕ್ಕೂ ಹೇಳ್ತೀನಿ, ಇವಳು ನಿಮ್ಮ ಮನೆಗೆ ಇರಂಗಿದ್ರೆ ಇರ್ಸ್ಕೊಂಡ್ರೆ, ಇಲ್ಲ ಅಂತಂದ್ರೆ ಈ ಬೋಂಡ್ರಿನಾಗೆ ಇರ್ಸ್ಕೊಂಬಿಡ್ರಿ, ಆಚ್ಕಾಕ್ರಿ ಇವಳನ್ನ. ಹ್ಞೂ, ಈ ಬೋಂಡ್ರಿನಾಗೆ ಇರ್ಕುಡ್ದು ಇವಳು, ಎಲ್ಲನ ಹೋಗಿ ಬದುಕಂಡ್ಲೆ. ಆಯಿತು, ನಾನು ಅವ್ರ ಜೊತೆಗೆ ಇರ್ತೀನಿ 2 ದಿವಸ, ನನ್ನ ಕರ್ಕೊಂಡೋಗು ಮನೆಕ. ಹ್ಞೂ, ನಾನು 2 ದಿವಸ ಆರಾಮಾಗಿರ್ಬೇಕು. ಬೇಕಾಗಿಲ್ಲ, ನಾನು ಕರ್ಕೊಂಡು ಹೋಗಲ್ಲ ನನ್ನ ಮನೆಕ. ಹ್ಞೂ, ಸೊಸೆನೂ ಮಗಳು ನಿಂತ್ಕೊಂಡು ಜಗಳ ಆಡ್ತಾ ಇರೋದು ನಾನು ನೋಡ್ಲಾ? ನೋಡ್ಲೇನೆ? ಬೇಡ ಬೇಡ ಬೇಡ, ನೀನು ಬರೋದೇ ಬೇಕಾಗಿಲ್ಲ. ನಿನ್ನ ಮನೆಗೆ ನೀನಿರೋ, ಅವಳ ಮನೆಗೆ ಅವಳಿರ್ಲಿ. ನೀನು ಎಂತ ಮಳ್ಳಿ, ಏನು ಕತೆ? ಹಾಂ, ಹುಚ್ಚಿಡ್ದಂತ ನಾಟಕ ಆಡ್ತೈತೆ. ನಾಚಿಕೆ ಆಗಲ್ಲ ನನ್ನ ಜನ್ಮಕ? ನಾಚಿಕೆ ಆಗಲ್ಲ? ಯಾಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ? ಹಾಂ, ಲೈ ನಡಿಯ, ಕರ್ಕೊಂಡೋಗಿ ನಡಿಯ. ಮಳೆ ಮರ ಬಿದ್ದದೆ ಬಿತ್ತದ ಉತ್ತದ ನಮ್ಮ ಕೆಲ್ಸಕ್ಕೆ ಇರ್ತಾವಪ್ಪ. ಇವಳಂಗೆ ಕಲ್ಲಾಟಕ್ಕೆ ಆಡ್ಕೊಂಡು ನಾವು ಇರೋಕ್ಕಾಗಲ್ಲ, ನಮ್ಮ ಸಂಸಾರ ಅದೇ. ಇವಳಂಗೆ ಗುಂಡ್ರಿಗೋವೆ ಎಲ್ಲ ನಾನು. ಅಯ್ಯೋ ಅದಕ್ಕೆ ಕರ್ಕೊಂಡೋಗು. ಹಾಂ, ಕರ್ಕೊಂಡೋಗಿ, ಅಲ್ಲೇ ಬಿದ್ದಿರ್ಲಿ, ಬೇಕಾಗಿಲ್ಲ. ಈ ಅಮ್ಮ ನಮ್ಮ ಮನೆಗೆ ಬರಲ್ಲ, ಅದಾಗಲ್ಲ. ಆ ಮನೆಗೆ ಹೋಗಿ ಹೋಗಿ ಸೇರ್ಕೊಂತಾಳೆ.
ಬೀಗ ಹಾಕಿದ್ದೀನಿ ಬಿಡಮ್ಮ. ಆ ಮನೆಗೆ 4 ಬೀಗ ಹಾಕ್ಬಿಟ್ಟಿದ್ದೀನಿ. ಹ್ಞೂ, ಅದು ಹೆಂಗೆ ಗೊತ್ತಲ್ಲ, ಆ ಮನೆಗೆ ನೋಡೇ ಬಿಡೋಣ.
ಎಲ್ಲ ಬಿದ್ದಿರ್ಲಿ ಬಿಡು, ಅಲ್ಲೆಲ್ಲ ಹೋಗಿ ದೇವಸ್ಥಾನಗಳಿರ್ತಾವ. ಹ್ಞೂ, ಪ್ರಸಾದ ಗಿಸಾದ ತಿನ್ಕೊಂಡು ಕಾಲಾಕ್ಲಿ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಇನ್ನೆಂಗೆ ಮಾತಾಡ್ಬೇಕು? ಇನ್ನೆಂಗೆ ಮಾತಾಡ್ಬೇಕು ಹೇಳೋ. ಅಯ್ಯೋ ಸರೋಜಿ, ಎಷ್ಟು ಮೋಸ ಮಾಡಿಬಿಟ್ಟೆ. ಹಾಂ, ಏನಪ್ಪ ನನ್ನ ತಮ್ಮನ ಮಗಳಿಗೆ ಈ ಗತಿ ಬಂದ್ಬಿಡ್ತಲ್ಲ ಅಂತ ನಾನು ಒಳಗೆ ಕೊರಗೋದು. ಎಷ್ಟು ಮೋಸ ಮಾಡಿಬಿಟ್ಟೆ ನಂಕ. ಅಯ್ಯಪ್ಪ ಅಪ್ತೋಳೆ, ಶಿವಪ್ಪನ ಆಪ್ರೇಷನ್ ಗಿಪ್ರೇಷನ್ ಅಂದಿರಿದ್ದಿದ್ರೆ ಇವಳ ಇದೇ ನಾಟಕನೇ ಆಡ್ಕೊಂಡಿದ್ದೋಗ್ಬಿಡಲ್ಲ ಮೋ ಚೆನ್ನಮ್ಮ ದೇವಸತ್ಗ. ಹ್ಞೂ, ಇನ್ಯಾವುದೋ ಒಂದು ನೆಪ ಸಿಕ್ತಲ್ಲ ಅಂತ ಆಡ್ಕೊಂಡು ಇದ್ದೋಗ್ಬಿಟ್ಟಿರೋಳು. ಕುತ್ಕೊಂಡು ತಿನ್ಬೇಕಲ್ಲ ಆರಾಮಾಗೆ.
ಇವಾಗ ನೀನು ಕರ್ಕೊಂಡು ಹೋಗಲ್ಲೇನಮ್ಮ? ಇಲ್ಲ, ನಾನು ಕರ್ಕೊಂಡು ಹೋಗಲ್ಲ. ಹ್ಞೂ, ಇಲ್ಲಿ ಇರಂಗಿದ್ರೆ ಇರು, ಇಲ್ಲಾಂದ್ರೆ ಎಲ್ಲ ದೇಶ ಅಂತ ಹೊರಟೋಗು. ನನ್ನ ಮನೆ ಬಾಗಿಲಿಗೆ ಮಾತ್ರ ಬರಬೇಡ ನೀನು ಅಷ್ಟೇ. ಸರಿ ಬಿಡು, ಬೇಡ ಬಿಡು. ಎಲ್ಲ ಒಂದು 100 200 ಕೊಟ್ಟು ಎತ್ತನ ಹೋಗ್ಲಿ. ಹ್ಞೂ, ನಾನ್ಯಾಕ 200 300 ಇಸ್ಕೊಂಡು ಹೋಗ್ಲಿ? ನಮ್ಮ ಅವನು ಬಂಗ್ಲೆ ಕಟ್ಟೋನು, ಆ ಬಂಗ್ಲೆಗೆ ಇರ್ತೀನಿ ನಾನು. ಹ್ಞೂ, ಮಾರಂಗೆ ಇರುತ್ತೆ, ಯಾರು ಬೇಡ ಅಂತಂದ್ರು? ನಮಗೂ ಅದೇ ಬೇಕಾಗಿರೋದು. ನೀವು ಸಂತೋಷವಾಗಿದ್ರೆ ನಾವು ಸಂತೋಷವಾಗಿರ್ತೀವಿ. ಹ್ಞೂ, ನಡಪ್ಪ, ಕರ್ಕೊಂಡು ನಡಿ. ಏ ಬಾಮ್ಮ, ಬಾ, ಊಟ ಮಾಡ್ಕೊಂಡು ಹೋಗಿ ಬಾ, ಕಾಫಿ ಕುದ್ಬಿಟ್ಟು. ಅದಕ್ಕೆ ಮಳೆ ಬಿದ್ದದ ಕೆಲಸ ಅದೇ, ಒಂದಷ್ಟು ಕಡಲೆಕಾಯಿ ಹುಳ್ಳಿಕಾಳು ಅವೆಲ್ಲ ಹಾಕ್ಬೇಕಂತಿದ್ದೀರಿ. ಅಮ್ಮನ ಬಂಡವಾಳನ ಬಯಲು ಮಾಡೋಣ ಅಂತ ಅಲ್ಲಿಂದ ಇಲ್ಲಿಗೆ ಬನ್ನಿ. ನಡಿಯಪ್ಪ ನಡಿ. ಅದೇನೇನು ಬಾಳು ಬಾಳ್ತೀವ, ಬಾಳು ಬಾಳ್ತಾ ಇರು, ಏನು ಮಾಡೋದು? ನಿನ್ನೇನು ಬೈಯಲ್ಲ, ನಿಂಗೆ ಬಾಣ ಯಾವಾಗ ಕಳಿಸ್ತಾಳಂತ ನನ್ನನ್ನು ಬೈಯೋದು. ಅದಕ್ಕೆ ಬರ್ತೀನಿ ನಾನು. ಅಯ್ಯೋ, ಏಳು ಬಾಯ್ಕ್ ಮಣ್ಣಾಕ ಹೋಗು. ಗುಂಡತ್ತೆ, ಏನಕ್ಕೆ ಬೇಕು ಸರೋಜಿ ಇದೆಲ್ಲ ನಿಂಕ? ಹಾಂ, ಮಾನವಾಗಿರೋಕ್ಕಾಗಲ್ಲ. ಆ ಸಾವಿತ್ರಿ ನೋಡೆ, ಯಾಕೆ ನೀನು ಈ ಪಾಟಿಗೆ ಬೀಳ್ತಾ ಇದೀಯಾ? ಆಗಿದ್ದಾಗೋಯ್ತು ಬಿಡು ಗುಂಡತ್ತೆ, ಏನು ಮಾಡೋಕತ್ತದೆ? ಮಾನವಾಗಿ ಮನೆ ಕೆಲಸ ಮಾಡ್ಕೊಂಡಿರಮ್ಮ. ನಡಿ ಒಳಗೆ ನಡಿ. ಮಾವನೇನೋ ಬೇಜಾರು ಮಾಡ್ಕೊಂಡಿತ್ತಾನೋ ಏನೋ. ಅಪ್ಪನ ಕೇಳಿಯೋದು ನಡಿ, ಇದೆಲ್ಲ ನಾಟಕ ಅಂತ. ನಡಿ, ನಿನ್ನ ನಾಟಕನ ಬಯಲು ಮಾಡೋಕೆ ಅವರೆಲ್ಲ ಮಾತಾಡಿದ್ದು. ನಡಿ ಒಳಗೆ ನಡಿ. ಆಯ್ ಹೋಗಿ ಇವ್ರು ಒಟ್ಟು ಮುಟ್ಟುವಾಗ. ಹ್ಞೂ, ಏನು ಕಾಟ ಕೊಡ್ತಾರಪ್ಪ ನಂಕ? ನಾನು ಇಲ್ಲಿ ಕೂತಿದ್ದಂಗೆ ತಿಥಿ ತಿಥಿ ಮಾಡ್ತಾವ್ರು ನಂಕ. ಹ್ಞೂ, ಅಯ್ಯೋ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ನಿ ನಾನು. ಏನು ಕೆಲಸ ಕೊಡ್ತಾರೆ ನೋಡು ಇವ್ರು ಆಟಕ್ಕೆ ಮುಟ್ಟುವಾಗ. ಅಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ತಲೆ ಆಪ್ರೇಷನ್ ಮಾಡ್ಸೋರೊಬ್ರು, ತಿಥಿ ಮಾಡೋರೊಬ್ರು, ಮೈಸೂರು ಪಾಕ್ ಮಾಡೋರೊಬ್ರು. ಅಯ್ಯೋ, ಯಾರ ಹತ್ರ ಹೇಳ್ಕೊಂಡೆ ನಾನು ನನ್ನ ಕಷ್ಟನ? ನನಗೆ ಆವತ್ತು ನಿಂಗೆ ಹಂಗೆ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ. ಮಲ್ಕೊಂಡಿದ್ದು ಅಂದರೆ ಚೆನ್ನಾಗಿ ಇದ್ದೋತೀನಿ. ಹ್ಞೂ, ಏನು ಕೆಲಸ ಕೊಟ್ಟರು ನೋಡು. ಹ್ಞೂ, ನಾಳೆಯಿಂದ ತಾಡ್ಕಿತ್ತು. ಹ್ಞೂ, ನಡಿ ಬಾ, ತಿನ್ನು, ಹೋಗು. ಇದೇ ಆಗೋಯ್ತು ನನ್ನ ಕರ್ಮ. ನಮ್ಮ ಅಮ್ಮನು ಅಲ್ಲಿಂದ ಬಂದವಳೆ, ನಾನೇನು ಎತ್ತವಳ ಇಲ್ಲ ಕಕ್ಕವಳೆ? ಹಾಂ, ಮಗಳನ್ನೋದು ಒಂದು ಚೂರಣ ಪ್ರೀತಿ ಬೇಡ ನಮ್ಮ ಅಮ್ಮನ್ಕ. ಪ್ರಪಂಚದಾಗ ಇಂಥ ತಾಯಿಗಳೇ ಇರಬೇಕು. 2 ದಿನ ಬಂದಿರ್ತೀನಿ ಅಂದ್ರೆ ಬೇಡ ಬೇಡ ಅಂತಾಳೆ. ಹ್ಞೂ, ನಾನು ಎಲ್ಲಿ ಬರಲ್ಲ ಹೋಗಿ ನಿನ್ನ ಮನೆ ಬಾಗ್ಲಿಕ. ಹ್ಞೂ, ನಾನು ಯಾವ ಕಾಲಕ್ಕೆ ಬರ್ಬೇಕು ನಿನ್ನ ಮನೆ ಬಾಗ್ಲಿಕ? ನನ್ನ ಪ್ರಾಣ ಹೋದ್ರೂ ಬರಲ್ಲ, ಹೋಗು.
ಮುಂದುವರಿಯುವುದು.